ಏ ತನು ಅಕ್ಕ ಏನ್ರೆ ಮಾಡ್ತಾ ಇದ್ದೀರಾ? ನನ್ನ ಬಿಟ್ಟೆ ಬಂದಿದ್ದೀರಾ?
ಓ, ನೀನ್ ಇವತ್ ಬರ್ತಾ ಇದ್ದೆ ಈ ಕಡೆಗೆ? ನಾವು ಅವತ್ ದೊಡ್ಡ ಭತ್ತ ಹಾಕ್ತು ಅಂತ ಹೇಳಿಲ್ವಾ?
ಆ ಧನು ಅಕ್ಕ, ನಾನು ಕರೀಲೇ ಇಲ್ವಲ್ರೆ?
ಯಾಕಪ್ಪ, ನಾನು ಅವತ್ತು ಹೇಳಿಲ್ವಾ ನಾವು ದೊ- ಭತ್ತ ಹಾಕ್ದು ಅಂತನಾ?
ಯಾವಾಗ ಹಾಕುದ್ರಿ ಇದ್ನ?
ಇದು ಹಾಕಾಲೆ ಒಂದ್ ಹದಿನೈದು ದಿವಸ ಆಯ್ತು ನೋಡು, ಎಷ್ಟೇ ಎಷ್ಟು ಪ ಎಷ್ಟೆಷ್ಟುದ್ದ ಪೈರೈತೆ ಆಲೆನಾ.
ಭತ್ತ ಹಾಕಿದ್ಮೇಲೆ ಎಷ್ಟ್ ದಿನ ಕುಡ್ತು?
ಎಂಟಿನ ಕಳೆ ಮ್ಯಾಗಡೆ ಮೊಳಕೆ ಬಂದಿದ್ದು ಕಣೆ.
ಲೇ ಧನು ಅಕ್ಕ ಈ ಭತ್ತ ಹಾಕಿದ್ಮೇಲೆ ಮಳೆನೇ ಬಂದಿಲ್ಲ ಅದೆಂಗಪ್ಪ ಹುಟ್ಟು
ಅಯ್ಯೋ ಚೈತ್ರ ಸ್ಪ್ರಿಂಕ್ಲೇರಲ್ಲಿ ಎರಡು ದಿನ ನೀರು ಬಿಟ್ಟಿದ್ದು.
ನೀರ್ ಹಾಕ್ಬಿಟ್ರೆ ಸಾಕಾ ಭತ್ತ ಬೆಳೆದ್ ಬಿಡುತ್ತಾ
ಭತ್ತ ಹುಟ್ಟಿದ ಹತ್ತು ದಿನಕ್ಕೆ ಗಂಜ್ ಹಾಕ್ಬೇಕು ಮತ್ತೆ.
ಅಲ್ಬೆ ಹೊಡಿಬೇಕು ಕುಂಟೆ ಹೊಡಿಬೇಕು.
ಅಲ್ಬೆ ಯಾಕಪ್ಪ ಹೊಡಿಬೇಕು
ಈಗ ಮಳೆ ಎಲ್ಲ ಮಣ್ಣೆಲ್ಲ ಗಟ್ಟಿಯಾಗಿರುತ್ತಲ್ವಾ ಅದನ್ನ ಲೂಸ್ ಮಾಡಕ್ಕೆ ಒಲ್ಬೆ ಹೊಡಿಬೇಕು ಕಣೆ.
ಅಷ್ಟೇ ಅಲ್ಲ ಚೈತ್ರ, ಈ ತರ ಸಣ್ಣ ಕಳೆ ಎಲ್ಲ ಹೋಗಕ್ಕೆ ಕುಂಟೆ ಹೊಡಿಬೇಕು. ಅಲ್ಲಿ ನೋಡಲ್ಲಿ ಕುಂಟೆ ಹೊಡಿತಿದಾರೆ.
ಅಯ್ಯೋ, ಇದೇ ನಿಂಗೆ ನಾನು ಹೊಸ್ಕೂಳಲ್ಲಿ ಹೊಡ್ದಿರೋದ್ ನೋಡಿದೀನಿ, ಇವ್ರೇನ್ ಮನುಷ್ಯ ಹೊಡಿತವ್ರೆ.
ಚೈತ್ರ, ನಮ್ ಕಡೆ ಇದನ್ನ ಇದನ್ನ ಕಳೆ ಎಲ್ಲ ಹೊಡಿಯಕ್ಕೆ ಹಸ್ಗಳು ಇಲ್ಲ, ಅದಕ್ಕೆ ನಾವೇನ ಹೊಡಿತಾ ಇರೋದು.
ಏ ಮತ್ತ ಅವ್ರಿಗೆ ಸಾಕಾಗಲ್ವಾ
ಬಾ ಮತ್ತೆ ಕೇಳ್ಕೊಂಬರೋಣ.
ಮತ್ತೆ ಚೈತ್ರ, ಸ್ಕೂಲಲ್ಲಿ ಹೊಡೆದ್ರೆ ಇದೀಗ ನಿನ್ನ ಚಿಕ್ಕ ಪೈರಲ್ವಾ, ಎಲ್ಲ ಹೋಗ್ಬಿಡುತ್ತೆ ಅಂತ ನಾವೇ ಎಳಿತಿರೋದು ನಮ್ಮ Hakki pakka makkala balaga.
ಏನ್ ಹಿಂಕಳ್ರು ಏ ಎಷ್ಟ್ ಚೆನ್ನಾಗೈತೆ ಏ ನಿಮಗ್ ಸಾಕಾಗಲ್ಬುರಾ
ನಮ್ಗೆ ಯಾಕೆ ಸಾಕಾಗ್ತದಕ್ಕ ನಾವ್ ಎಳಿ ಕಲಿತಾ ಇದೀವಲ್ಲ ಅದಕ್ಕೆ ನಮ್ಗೆ ಖುಷಿ ಆಗ್ತದೆ.
ನಾವು ಬೆಳ್ ತಿನ್ನೋ ಅನ್ನನೇ ಈ ಕಸುಬು ಕಲಿಯಕ್ಕೆ ನಮ್ಗೆಲ್ಲ ಯಾಕೆ ಚೈತ್ರ ಬೇಜಾರು? ಈ ಕಸುಬು ಕಲಿಯಕ್ಕೆ ನಮ್ಮ Hakki pakka makkala balaga ಎಲ್ಲ ತುಂಬಾ ಆಸಕ್ತಿಯಿಂದ ನಾವು ಮಕ್ಕಳೆಲ್ಲ ಈ ಕಸುಬನ್ನ ಮಾಡ್ತಾ ಇದೀವಿ.
ಅದಕ್ಕೂ ಸರಿ, ಇದೇ ನಿಂಗೈತೆ?
ಇದಾ ಚೈತ್ರ, ಇದು ಎರ್ಗುಂಟೆ ಅಂತ ನೋಡು. ಇಲ್ಲಿ ಬ್ಲೇಡ್ ತರ ಎಲ್ಲ ಹೆಂಗೈತೆ. ಇದ್ರಲ್ಲಿ ಈ ತರ ಸಣ್ಣ ಕಳೆ ಕಾಣುತ್ತಲ್ವಾ, ಈ ಸಣ್ಣ ಕಳೆ ಎಲ್ಲ ಹೋಗುತ್ತೆ.
ಅದೆಂಗಪ್ಪ ಹೋಗುತ್ತೆ?
ಅದ್ಹೆಂಗ್ ಹೋಗುತ್ತೆ ಅಂದ್ರ ತಡಿ, ಈಗ ತೋರಿಸ್ತೀನಿ ನೋಡು.
ಹ್ಞೂ ಸ್ವಾಮಿ ಅಣ್ಣ, ಹೋಗ್ತೈತೆ ನೋಡು, ಇದೆಲ್ಲ ಹೋಗ್ಬಿಡ್ತು.
ಹಾ, ಅದಕ್ಕೆ ಹೇಳೋದು, ಈ ಎರಗುಂಟೆಲಿ ಹೊಡೆದ್ರೆ ಈ ತರ ಸಣ್ಣ ಕಳೆ ಎಲ್ಲ ಹೋಗುತ್ತೆ. ಅದಕ್ಕೆ ನಾವ್ ಇದನ್ನ ಹೊಡಿತಾ ಇರೋದು. ನೋಡು, ಇಲ್ಲೆಲ್ಲ ಹೆಂಗೋಯ್ತು ಕಳೆ, ಸಣ್ಣ ಕಳೆ ಎಲ್ಲ.
ಏ ಸ್ವಾಮಿ ಅಣ್ಣ, ಇನ್ನು ಏನಾದ್ರು ಬೆಳಿತಾ ಇದ್ದೀರಾ?
ಚೈತ್ರ, ನಾವು ಮಕ್ಕಳೆಲ್ಲ ಸೇರಿ ಮಾತಾಡ್ಕೊಂಡು ಈ ಸತಿ ರಾಗಿ ಬೆಳೆಯೋಣ ಅನ್ಕೊಂಡಿದೀವಿ.
ಓ ಸ್ವಾಮಿಣ್ಣ, ನನ್ನಂತೂ ಮರಿಬೇಡ್ರಿ, ನಾನು ಈ ಕಲ್ಕೆಗ್ ಬರ್ತೀನಿ.
ಆಯ್ತು ಸರಿ, ಬಾರವ ಹೇಳ್ತೀವಿ.
ಏ ಪ್ರಾಜು ಸಾಕೈತಾನ ಕೊಡಪ್ಪ ಇದು.